ನನಗಂತೂ ನನ್ನ ಮುಖದಲ್ಲಿರೋ ಕಪ್ಪು ಕಲೆಗಳು ಹೋಗಲಾಡಿಸಿದ್ದು ಈ ರೆಮಿಡಿಯಿಂದ. ಹಾಯ್ ಎಲ್ಲರಿಗೂ, welcome back to my channel. ಯಾರಿಗೆ ಸ್ಕಿನ್ನು ಬ್ರೈಟ್ ಆಗಿರಬೇಕು, ನಾವು ವೈಟಾಗಿ ಕಾಣಬೇಕು ಅಂತ ಇಷ್ಟ ಇರಲ್ಲ ಹೇಳಿ? ಹೌದು, ಎಲ್ಲರಿಗೂ ಕೂಡ ನಾವು ಚೆನ್ನಾಗಿ ಕಾಣಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಹಾಗಾದರೆ ಹೇಗೆ ವೈಟ್ ಆಗೋದು ಹೇಗೆ ಅಂತ ನೋಡೋಣ. ಕ್ಲಿಯರ್ ಸ್ಕಿನ್ ಆಗಬೇಕು, ವೈಟ್ ಆಗಬೇಕು ನಾವು ಅಂದರೆ ನಿಮ್ಮ ಮನೇಲಿ ಬೀಟ್ರೂಟ್ ಇದ್ದೇ ಇರುತ್ತಲ್ವ, ಇದು ಸಿಂಪಲ್ ರೆಮಿಡಿ. ಇದು ತುಂಬಾ ಚೆನ್ನಾಗಿ ನ್ಯಾಚುರಲ್ ಆಗಿ ಕೆಲಸ ಮಾಡುತ್ತೆ. ಬೀಟ್ರೂಟ್ನ ಕ್ಲೀನ್ ಮಾಡಿಬಿಟ್ಟು ಅದನ್ನು ಮಿಕ್ಸಿ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ತುಂಬ ನುಣ್ಣಗಾಗಬೇಕು. ನುಣ್ಣಗೆ ಆಗಿಲ್ಲ ಅಂದರೆ ನೀವು ಸೋಸ್ಕೋಬೋದು, ಪರವಾಗಿಲ್ಲ. ಇಲ್ಲ ಅಂದರೆ ನೀವು ಸ್ಕ್ರಬ್ ಥರನೂ ಯೂಸ್ ಮಾಡ್ಬೋದು. ನಾನು ನುಣ್ಣಗೆ ರುಬ್ಬಿರೋದ್ರಿಂದ ಹಾಗೆ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಒಂದು ಸ್ಪೂನ್ ಕಡಲೆ ಹಿಟ್ಟನ್ನ ಹಾಕ್ತೀನಿ. ಕಡಲೆ ಹಿಟ್ಟು ಕೂಡ ಅಷ್ಟೇ ಮುಖಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮುಖ ಡ್ರೈ ಆಗೋದಾಗಲಿ ಏನೇ ಇದ್ದರೂ ಕೂಡ ಹೋಗಲಾಡಿಸುತ್ತೆ ನೋಡಿ. ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೆರಡು ಮಿಕ್ಸ್ ಮಾಡಿಕೊಂಡು ನಿಮ್ಮ ಮುಖಕ್ಕೆ ಹಚ್ಬಿಟ್ರೆ ಸಾಕು, ಮುಖ ವೈಟಾಗಿ ಪಿಂಕಾಗಿ ಕಾಣುತ್ತೆ ನಿಮಗೆ. ಹಾಗೆ ಸ್ಕಿನ್ನು ಕೂಡ ಸಾಫ್ಟ್ ಆಗೇ ಆಗುತ್ತೆ. ಇದಕ್ಕೆ ಸ್ವಲ್ಪ ರೋಸ್ ವಾಟರ್ ಕೂಡ ಸೇರಿಸ್ಬೋದು. ನಾನು ರೋಸ್ ವಾಟರ್ನ ಸೇರಿಸ್ತಾ ಇದ್ದೀನಿ. ಇದನ್ನು ಹಚ್ಚಿದರೆ ಮುಖ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಆ ಫೇಶಿಯಲ್ ಅಂತೆ ಇದಂತೆ ಅದಂತೆ ಮಾಡೋ ಬದಲು ಹಾಗೆ ಯಾವುದೋ ಒಂದು ಕೆಮಿಕಲ್ ಇರೋ ಕ್ರೀಮ್ ತಂದು ಹಚ್ಚೋಕ್ಕಿಂತ, ಸ್ಕಿನ್ ಹಾಳು ಮಾಡೋದಕ್ಕಿಂತ ಇಂಥದನ್ನೆಲ್ಲ ಮನೇಲೇ ಮಾಡಿಬಿಟ್ಟು ಹಚ್ಚಿ ನೋಡಿ, ನಿಮಗೆ ಕೂಡ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ, ಸ್ಕಿನ್ ಹೇಗೆ ಕಾಣುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದೇ ರೀತಿ ನೀಟಾಗಿ ಮನೇಲೇ ಹೋಮ್ ರೆಮಿಡಿ, ಆದಷ್ಟು ಹೋಮ್ ರೆಮಿಡಿ ಮಾಡಿಕೊಂಡು ಮುಖಕ್ಕೆ ಹಚ್ಕೊಳ್ಳಿ. ನನಗೂ ಕೂಡ ತುಂಬ ಪಿಂಪಲ್ಗಳಿದ್ವು. ನಾ ಆ ಕ್ರೀಮ್ ಈ ಕ್ರೀಮ್ ಅಂದ್ಕೊಂಡು ಮುಖ ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೆ. ಇವಾಗ ಹೋಮ್ ರೆಮಿಡಿ ಮಾಡ್ತಾ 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 ಮುಖ ತುಂಬ ಚೆನ್ನಾಗಿ ಬರ್ತಾಯಿದೆ. ಇನ್ನೇನು ಡೈಲಿ ಅದು ಇದು ಮಾಡ್ತಾ ಇರ್ತೀವಲ್ಲ, ಹಾಗೆ ವೀಡಿಯೋ ಕೂಡ ಮಾಡಿ ಹಾಕ್ಬೋದಲ್ಲ ಅಂದ್ಕೊಂಡು ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಕೆಲವೊಬ್ಬರಿಗೆ ಇದು ಕೂಡ ಯೂಸ್ ಆಗ್ಬೋದಲ್ವ. ಇದನ್ನು ನೀವು ಫುಲ್ಲು ಬಾಡಿಗೆ ಹಚ್ಚೋದ್ರಿಂದ ತುಂಬ ಚೆನ್ನಾಗಿ ಹೆಂಗಂದರೆ ಸ್ಕಿನ್ನು ಪಿಂಕ್ ಥರ ಕಾಣುತ್ತೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಎಷ್ಟು ನಿಮ್ಮ ಏಜೇ ಗೊತ್ತಾಗಲ್ಲ, ಆ ರೀತಿ ಸ್ಕಿನ್ನ ನೀವು ಮಾಡ್ಕೋಬೋದು ಇದನ್ನು ಹಚ್ಚೋದ್ರಿಂದ. ಇನ್ನು ನೀವು ಸ್ನಾನ ಮಾಡೋ ಟೈಮ್ ಅಂದರೆ ಒಂದು ಅರ್ಧ ಗಂಟೆ ಮೊದಲು ಕೈ ಕಾಲಿಗೆಲ್ಲ ಹಚ್ಬಿಟ್ಟು ಅದು ಡ್ರೈ ಆಗಿದ ಮೇಲೆ ನೀವು ವಾಶ್ ಮಾಡ್ಕೋಬೋದು. ಸ್ಕಿನ್ನು ಸುಕ್ಕಾಗೋದು ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ.
ಇದನ್ನು ಒಮ್ಮೆ ಟ್ರೈ ಮಾಡಿ. ಇದು ಏನು ಮನೆಯಲ್ಲೇ ಇರೋವಂಥದ್ದೇ ಇದು. ಅಲ್ಲಿ ಬೀಟ್ರೂಟ್ ಇದ್ದೇ ಇರುತ್ತೆ, ಅದ್ರ ಜೊತೆ ಕಡಲೆ ಹಿಟ್ಟಂತೂ ಇದ್ದೇ ಇರುತ್ತೆ. ಹಾಗೆ ಇದನ್ನು ಮುಖಕ್ಕೆ ಕೂಡ ಅಪ್ಲೈ ಮಾಡಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಪಿಂಕಾಗಿ ಕಾಣುತ್ತೆ ಮುಖ ಅಂದರೆ ನೀವೇ ನೋಡ್ಬೋದು. ಆಮೇಲೆ ನೋಡಿ, ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಇದು ಡ್ರೈ ಆಗಿದ ಮೇಲೆ ನೀವು ಕ್ಲೀನ್ ಮಾಡ್ಕೊಳ್ಳಿ. ಫುಲ್ಲು ಕೈ ಮುಖ ಎಲ್ಲನೂ ಹಚ್ಕೋಬೋದು. ನಾನು ಮೊದಲು ಕೈಗೆಲ್ಲ ಹಚ್ಕೊಂಡು ಕ್ಲೀನ್ ಮಾಡಿಕೊಂಡು ಆಮೇಲೆ ಮುಖಕ್ಕೆ ಹಚ್ತಾ ಇದ್ದೀನಿ. ಸುಮ್ಮನೆ ಎಲ್ಲ ಸ್ವಲ್ಪ ಬಟ್ಟೆ ಎಲ್ಲ ಹಾಳಾಗುತ್ತೆ ಅನ್ನೋಕ್ಕೋಸ್ಕರ. ಇದಾದ ಮೇಲೆ ಅದು ಡ್ರೈ ಆಗಲಿ, ಅದಕ್ಕೂ ಮೊದಲು ಇನ್ನೊಂದು ರೆಮಿಡಿ ತೋರಿಸ್ತೀನಿ. ಅಕ್ಕಿನ ನೆನೆ ಹಾಕಿದ್ದೀನಿ. ನೆನೆ ಹಾಕ್ಬಿಟ್ಟು ಒಂದೆರಡು ಅವರ್ ಹಾಗೆ ಬಿಟ್ಬಿಡಿ. 2 ಅವರ್ ಬಿಟ್ಟಿದ ಮೇಲೆ ಅಕ್ಕಿನ ತೆಗೆದುಬಿಟ್ಟು ಬೇಕಾದರೆ ಒಣಗಿಸ್ಬಿಟ್ಟು ನೀವು ಪೌಡ್ರ್ ಮಾಡ್ಕೋಬೋದು. ಸ್ವಲ್ಪ ಅಕ್ಕಿನ ನಾನು ಚೆನ್ನಾಗಿ ಬೇಯಿಸಿದ್ದೀನಿ. ಬೇಯಿಸ್ಬಿಟ್ಟು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಇದು ಕೂಡ ಅಷ್ಟೇ, ಸ್ಕಿನ್ನು ತುಂಬ ಸಾಫ್ಟ್ ಆಗುತ್ತೆ. ನನ್ನ ಮುಖದಲ್ಲಿ ತುಂಬಾ ಕಲೆಗಳಿದ್ವು, ಬ್ಲ್ಯಾಕ್ ಬ್ಲ್ಯಾಕ್ ಸ್ಪಾಟ್ ಥರ ಕಾಣಿಸ್ತಾ ಇತ್ತು ಕಲೆಗಳು. ಇದಕ್ಕೆ ಸ್ವಲ್ಪ ಹನಿನ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ರೋಸ್ ವಾಟರ್ ಕೂಡ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಪೇಸ್ಟ್ ಮಾಡಿ. ಹಾಗೆ ಹೇಳ್ತಿದ್ನಲ್ಲ, ನನ್ನ ಮುಖಕ್ಕೆ ತುಂಬಾ ಕಲೆಗಳಾಗಿದ್ವು. ಇದನ್ನು ಯೂಸ್ ಮಾಡ್ತಾ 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 ಕಲೆಗಳು ಲೈಟ್ ಆಗ್ತಾ ಬರ್ತಾ ಇದೆ. ಆಲ್ಮೋಸ್ಟ್ ನೀವು ಹೋಮ್ ರೆಮಿಡಿನ ಯೂಸ್ ಮಾಡಿದ್ರೆ ಪಕ್ಕಾ ನಿಮಗೆ ವರ್ಕ್ ಆಗುತ್ತೆ. ಬಟ್ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಇದನ್ನು ಒಂದು ತಿಂಗಳಾದರೂ ಯೂಸ್ ಮಾಡಬೇಕು. ಎಷ್ಟೇ ಮುಖದಲ್ಲಿ ಕಪ್ಪು ಕಪ್ಪು ಕಲೆಗಳಿದ್ದರೂ ಅದು ಲೈಟ್ ಆಗ್ತಾ ಬರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಬಿಟ್ಟು ಮುಖಕ್ಕೆ ಹಚ್ಕೊಳ್ಳಿ. ತುಂಬ ನುಣ್ಣಗೆ ಮಾಡ್ಕೊಳ್ಳಿ. ಬಟ್ ಇದು ಬೇಗನೆ ಹಚ್ಚೋಕ್ಕಾಗಲ್ಲ, ಬೀಳ್ತಾ ಇರುತ್ತೆ, ಇನ್ನು ಏನೋ ಒಂದು ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಹಚ್ಚಾಗಿದ ಮೇಲೆ ತೋರಿಸ್ತಾ ಇದ್ದೀನಿ, ತುಂಬ ಟೈಮ್ ಹಿಡಿಯುತ್ತೆ ಅಂದ್ಕೊಂಡು. ಇವಾಗ ಇದು ಅರ್ಧ ಗಂಟೆ ಆದಮೇಲೆ ಡ್ರೈ ಆದಮೇಲೆ ವಾಶ್ ಮಾಡ್ಕೊಳ್ಳಿ. ತುಂಬ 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 ಚೆನ್ನಾಗಾಗುತ್ತೆ ಸ್ಕಿನ್ನು. ಹಾಗೆ ಈ ವಿಡಿಯೋ ಯಾರ್ಯಾರಿಗೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಈ ರೆಮಿಡಿನ ನಾನು ಯಾಕೆ ತೋರಿಸ್ದೆ ಅಂದರೆ, ನನ್ನ ಮುಖದಲ್ಲಿ ತುಂಬ ಪಿಂಪಲ್ ಆಗಿಬಿಟ್ಟಿದ್ವು. ನಾನು ಪಿಂಪಲ್ ಹೋಗ್ಸೋಕ್ಕೆ ಅಂದ್ಕೊಂಡು ಆ ಕ್ರೀಮ್ ಈ ಕ್ರೀಮೆಲ್ಲ ಹಚ್ತಿದ್ದೆ. ಬಟ್ ಡಾಕ್ಟ್ರ್ ಹತ್ರ ಹೋದರೆ ನಿಮ್ಮ ಬ್ಲಡ್ಡು ಪ್ಯೂರಿಫೈ ಮಾಡಬೇಕು, ಇನ್ನು ಆ ಟ್ಯಾಬ್ಲೆಟ್ ಈ ಟ್ಯಾಬ್ಲೆಟ್ ಅಂತಾರೆ ಅಂದ್ಕೊಂಡು ನಾನು ಒಂದೊಂದೇ ಹೋಮ್ ರೆಮಿಡಿ ಮಾಡ್ತಾ ಒಳ್ಳೆ ಸಕ್ಸಸ್ ನೋಡಿದ್ದೀನಿ.
ಎಲ್ಲರಿಗೂ ಹೇಳೋದಿಷ್ಟೇ.
ಆದಷ್ಟು ಹೋಮ್ ರೆಮಿಡಿನ ಯೂಸ್ ಮಾಡಿ, ಮುಖ ಹಾಳು ಮಾಡ್ಕೊಳ್ಳೋ ಬದಲು ಲೇಟ್ ಆದರೂ ಪರವಾಗಿಲ್ಲ, ಲೇಟ್ ರಿಸಲ್ಟ್ ಆದರೂ ಪರವಾಗಿಲ್ಲ, ಹೋಮ್ ರೆಮಿಡಿನ ಯೂಸ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಇದನ್ನು ಟ್ರೈ ಮಾಡಿಬಿಟ್ಟು ಕಮೆಂಟ್ ಹಾಕಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.